ನಾವು ಚೆರಿ ಲರ್ನ್ ಅನ್ನುವಂತಹ ಒಂದು ಇ ಲರ್ನಿಂಗ್ ಸಂಸ್ಥೆಯಿಂದ ಬಂದಿದ್ದೇವೆ. ಸೊ ಇವತ್ತಿನ ಪ್ರೆಸ್ ರಿಲೀಸ್ನ ಮುಖ್ಯ ಉದ್ದೇಶ ಏನು ಅಂತ ಹೇಳಿದರೆ, ಮಂಗಳೂರು ಬೇಸ್ಡ್ ಒಂದು ಸಾಫ್ಟ್ವೇರ್ ಸಂಸ್ಥೆಯಾದ ಕೋಡ್ಕ್ರಾಫ್ಟ್ ಟೆಕ್ನಾಲಜೀಸ್ ಅನ್ನುವಂಥ ಒಂದು ಸಂಸ್ಥೆಯೊಂದಿಗೆ ನಾವು ಕೊಲಾಬ್ರೇಟ್ ಮಾಡಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕನ್ನಡ ಮಾಧ್ಯಮ ಶಾಲೆಯಲ್ಲಿ ಕಲಿತಾ ಇರುವ 1000 ವಿದ್ಯಾರ್ಥಿಗಳಿಗೆ ನಾವು ಉಚಿತವಾಗಿ ಇ ಲರ್ನಿಂಗ್ ತಂತ್ರಜ್ಞಾನವನ್ನು ಒದಗಿಸುವಂತಹ ಕೆಲಸವನ್ನು ಪ್ರಾರಂಭಿಸಿದ್ದೇವೆ. ಚೆರಿಲರ್ನ್ ಅನ್ನುವಂಥದ್ದು ಶಾಲಾ ಮಕ್ಕಳಿಗೆ ಅವರ ಪಠ್ಯ ಆಧಾರಿತ ಶಿಕ್ಷಣವನ್ನು ಕೊಡಮಾಡುವಂತಹ ಒಂದು ಇ ಲರ್ನಿಂಗ್ ಮೊಬೈಲ್ ಆ್ಯಪ್ ಆಗಿದೆ. ಸೊ ಸಂತೋಷದ ವಿಷಯ ಏನು ಅಂತ ಹೇಳಿದರೆ, ಈ ಚೆರಿಲರ್ನ್ ಅನ್ನುವಂತಹ ಆ್ಯಪ್ ಕೂಡ ಹುಟ್ಟಿದ್ದು ನಮ್ಮದೇ ಜಿಲ್ಲೆಯಲ್ಲಿ ಅಂತ. ಮತ್ತು ಈವರೆಗೆ 1 ಲಕ್ಷಕ್ಕೂ ಅಧಿಕ ವಿದ್ಯಾರ್ಥಿಗಳು ರಾಜ್ಯದಾದ್ಯಂತ, ದೇಶದಾದ್ಯಂತ ಈ ಆ್ಯಪನ್ನು ಬಳಕೆ ಮಾಡ್ತಾ ಇದ್ದಾರೆ ಅಂತ. ಸೊ ಈ ಶೈಕ್ಷಣಿಕ ವರ್ಷಕ್ಕೆ ನಾವು ಕೋಡ್ ಕ್ರಾಫ್ಟ್ ಟೆಕ್ನಾಲಜೀಸ್ ಅನ್ನುವಂತಹ ಮಂಗಳೂರಿನಲ್ಲೇ ಪ್ರಾರಂಭವಾಗಿ ಈಗ USA ಮತ್ತು ಬೇರೆ ಬೇರೆ ದೇಶಗಳಲ್ಲಿ ಸಾಫ್ಟ್ವೇರ್ ಸರ್ವೀಸಸ್ ಅನ್ನು ಕೊಡ್ತಾ ಇರುವಂತಹ ಒಂದು ಸಂಸ್ಥೆಯೊಟ್ಟಿಗೆ ಕೊಲಾಬ್ರೇಟ್ ಮಾಡಿದ್ದೇವೆ. ಮತ್ತು ದಕ್ಷಿಣ ಕನ್ನಡದ DDPI, ಪ್ರಾಥಮಿಕ ಮತ್ತು ಸೆಕೆಂಡರಿ ಶಿಕ್ಷಣ ಇಲಾಖೆ ಏನಿದೆ, ಅವರೊಂದಿಗೆ ನಾವು ಒಡಂಬಡಿಕೆ ಕೂಡ ಸಹಿ ಮಾಡಿದ್ದೇವೆ ಈ ಕಾರ್ಯಕ್ರಮವನ್ನು ಸ್ಮೂತಾಗಿ ಇಂಪ್ಲಿಮೆಂಟ್ ಮಾಡಲಿಕ್ಕೋಸ್ಕರ. ಮತ್ತು ಚೆರಿಲರ್ನ್ ಬಗ್ಗೆ ಸ್ವಲ್ಪ ಹೇಳುವುದಾದರೆ, 2021ನೇ ಇಸವಿಯಲ್ಲಿ ಪ್ರಾರಂಭವಾಗಿ ಮುಖ್ಯವಾಗಿ ಬಡ ಮಕ್ಕಳಿಗೆ, ರೂರಲ್ ಮಕ್ಕಳಿಗೆ, ಏನು ಸಿಟಿಯ ಪೋಷಕರು ಸಾವಿರಗಟ್ಟಲೆ ದುಡ್ಡು ಕೊಟ್ಟು ಏನು ಇ ಲರ್ನಿಂಗ್ ಆ್ಯಪನ್ನು ಸಬ್ಸ್ಕ್ರಿಪ್ಷನ್ ಅನ್ನು ತೆಗೆದುಕೊಡ್ತಾರೆ, ಅದು ಬಡ ಮಕ್ಕಳಿಗೆ ಅತ್ಯಂತ ಅಗ್ಗವಾಗಿ ಲಭ್ಯವಾಗಬೇಕು ಅನ್ನೋ ಉದ್ದೇಶದಿಂದ ನಾವು ದಿನಕ್ಕೆ ₹1 ಅನ್ನುವಂತಹ ಕಾನ್ಸೆಪ್ಟಲ್ಲಿ ಪ್ರಾರಂಭಿಸಿದ್ದು. ಅಂದರೆ ವರ್ಷದಲ್ಲಿ 365 ದಿನ ಇರುವ ಕಾರಣ ವರ್ಷಕ್ಕೆ ₹365, ಅಂದರೆ ಒಂದು ದಿನದ ಕೂಲಿ ಈಗ 400-500 ರೂಪಾಯಿ ಇದ್ದರೆ, ಒಂದು ದಿನದ ಬಡ ಪೋಷಕರ ಸಂಪಾದನೆಯಿಂದ ಅವರ ಇಡೀ ವರ್ಷದ ಆನ್ಲೈನ್ ಶಿಕ್ಷಣವನ್ನು ಕೊಡಲಿಕ್ಕೆ ಸಾಧ್ಯವಾಗಬೇಕು ಅನ್ನೋ ದೃಷ್ಟಿಯಿಂದ. ಎರಡನೇದೇನು ಅಂತ ಹೇಳಿದರೆ, ಎಲ್ಲ ಇ ಲರ್ನಿಂಗ್ ಆ್ಯಪ್ಗಳು ಇಂಗ್ಲಿಷ್ ಮತ್ತು ಹಿಂದಿ ಭಾಷೆಯಲ್ಲಿ ಕಂಟೆಂಟನ್ನು ಪ್ರೊವೈಡ್ ಮಾಡ್ತಾ ಇತ್ತು. ಆದರೆ ಚೆರಿಲರ್ನ್ ಇಂಗ್ಲಿಷ್ನ ಜೊತೆ ಜೊತೆಗೆ ಕನ್ನಡ ಮಾಧ್ಯಮವನ್ನು ಕೂಡ ಇನ್ಕ್ಲೂಡ್ ಮಾಡಿತ್ತು. ನಾವೇನು ಕಲಿ ನಲಿ ಮತ್ತು ನಲಿ ಕಲಿ ಅಂತ ನಮ್ಮ ಗೌರ್ಮೆಂಟ್ ಸ್ಕೂಲ್ನ ಸಿಲೆಬಸ್ ಏನಿದೆ, ಆ ಸಿಲೆಬಸ್ ಅನ್ನು ಕೂಡ ನಾವು ಎನಿಮೇಟೆಡ್ ವಿಡಿಯೋಸ್ ಮತ್ತು ಚಟುವಟಿಕೆಗಳಾಗಿ ಕನ್ವರ್ಟ್ ಮಾಡಿ ಇಂಗ್ಲಿಷ್, ಕನ್ನಡ ಮತ್ತು ಈವನ್ ಹಿಂದಿ ಕೂಡ ನಾವು ಪ್ರಾರಂಭಿಸಿದ್ವಿ. ಸೊ ಆಂಡ್ರಾಯ್ಡ್ ಆ್ಯಪ್ ಇದಾಗಿದ್ದು ಗೂಗಲ್ ಪ್ಲೇಸ್ಟೋರಲ್ಲಿ ಇದು ಲಭ್ಯವಿರ್ತದೆ ಮತ್ತು ಹತ್ರ ಹತ್ರ 1 ಲಕ್ಷ ಡೌನ್ಲೋಡ್ಸ್ ಈ ಆ್ಯಪಿಗೆ ಈಗಾಗಲೇ ಬಂದಿದೆ. ಮತ್ತು ನಾವು ಮಾಡ್ತಾ ಇರುವ ಕೆಲಸವನ್ನು ಗುರುತಿಸಿ ಈಗಾಗಲೇ ನಮಗೆ ಕರ್ನಾಟಕ ರಾಜ್ಯ ಸ್ಟಾರ್ಟಪ್ ಅವಾರ್ಡ್, ಎಲವೇಟ್ ಕರ್ನಾಟಕ ಅವಾರ್ಡನ್ನು ನಮ್ಮ ರಾಜ್ಯ IT BT ಸಚಿವರಾದ ಪ್ರಿಯಾಂಕ ಖರ್ಗೆ ಅವರಿಂದ ನಮಗೆ ಸಿಕ್ಕಿರ್ತದೆ. ಮತ್ತು The Hindu Business Line Young Change Maker Award 2023 ಅಂತ ನಮ್ಮ ಕೇಂದ್ರ ಇಂಧನ ಸಚಿವರು ಈ ಅವಾರ್ಡನ್ನು ನಮಗೆ ಕೊಟ್ಟಿರ್ತಾರೆ. ಮತ್ತು Deccan Herald Change Makers 2023 ಅನ್ನುವಂತಹ ಅವಾರ್ಡ್ ಕೂಡ ನಮಗೆ ಬಂದಿದೆ. ಸೊ 3 ವರ್ಷಗಳ ಹಿಂದೆ ಚೆರಿಲರ್ನ್ ಅನ್ನುವಂಥ ಆ್ಯಪನ್ನು ನಾವು ನಮ್ಮ ಪದ್ಮಶ್ರೀ ಹರೇಕಳ ಹಾಜಬ್ಬ ಅವರ ಕೈಯಿಂದ ಉದ್ಘಾಟನೆ ಮಾಡ್ತೇವೆ ಅಂತ ಒಂದು ಸುದ್ದಿಯನ್ನು ಇದೇ ಬಿಲ್ಡಿಂಗಲ್ಲಿ ಇಲ್ಲೇ ಕೂತ್ಕೊಂಡು ನಾವು ಸುದ್ದಿಗೋಷ್ಠಿ ಮಾಡಿರ್ತೇವೆ. ಸೊ ಮತ್ತು ಈಗ 3 ವರ್ಷ ಆದಮೇಲೆ ಜಸ್ಟ್ ಆ್ಯಪನ್ನು ಲಾಂಚ್ ಮಾಡಿ ಪ್ರೆಸ್ ಮೀಟ್ ಮಾಡಿರ್ತೇವೆ. ಈಗ 3 ವರ್ಷ ಬಿಟ್ಟು ಇಲ್ಲಿ ನಮ್ಮ ಮಂಗಳೂರು ಪ್ರೆಸ್ ಕ್ಲಬ್ಬಲ್ಲಿ ನಮ್ಮ ಎರಡನೇ ಪ್ರೆಸ್ ಮೀಟ್. ಸೊ ಎರಡನೇ ಪ್ರೆಸ್ ಮೀಟ್ ಮಾಡುವ 3 ವರ್ಷದ ಅಂತರದಲ್ಲಿ ಈಗಾಗಲೇ 1 ಲಕ್ಷ ವಿದ್ಯಾರ್ಥಿಗಳನ್ನು ನಾವು ಮುಟ್ಟಿದ್ದೇವೆ. ಆದರೆ ಈ ಅಕಾಡೆಮಿಕ್ ಇಯರ್ ಒಂದರಲ್ಲೇ ಮುಂದಿನ 12 ತಿಂಗಳುಗಳಲ್ಲಿ ಹೇಗೆ ನಾವು ಕೋಡ್ ಕ್ರಾಫ್ಟ್ ಟೆಕ್ನಾಲಜೀಸ್ ಅನ್ನುವಂತಹ ಸಂಸ್ಥೆಯೊಟ್ಟಿಗೆ ಕೊಲಾಬರೇಟ್ ಮಾಡಿ ಈಗ 1,000 ವಿದ್ಯಾರ್ಥಿಗಳಿಗೆ ಇ ಲರ್ನಿಂಗ್ ಅನ್ನು ಪ್ರೊವೈಡ್ ಮಾಡೋದ್ರ ಮೂಲಕ ಪ್ರಾರಂಭಿಸಿದ್ದೇವೆ. ಸೊ ಇದೇ ರೀತಿ ಇನ್ನು ಹಲವಾರು ಕಂಪನಿಗಳೊಂದಿಗೆ ಕೊಲಾಬರೇಟ್ ಮಾಡಿ ಈ ಶೈಕ್ಷಣಿಕ ವರ್ಷದ ಒಳಗಡೆ ಇನ್ನೂ 1 ಲಕ್ಷ ವಿದ್ಯಾರ್ಥಿಗಳಿಗೆ ನಮ್ಮ ಇ ಲರ್ನಿಂಗ್ ತಂತ್ರಜ್ಞಾನವನ್ನು ತಲುಪಿಸುವ ಉದ್ದೇಶದಲ್ಲಿ ನಾವಿದ್ದೇವೆ. ಸೊ ಈಗಾಗಲೇ ಈ ಕಾರ್ಯಕ್ರಮದ ಉದ್ಘಾಟನೆ ಆಗಿದೆ. ಬಂಟ್ವಾಳ ತಾಲೂಕಿನ ಉಳಿ ಮತ್ತು ಉಳಿಬೈಲು ಅಲ್ಲಿರುವಂತಹ 2 ಸರ್ಕಾರಿ ಕನ್ನಡ ಮಾಧ್ಯಮ ಶಾಲೆಗಳ 300 ಮಕ್ಕಳಿಗೆ ಈ ಆ್ಯಪನ್ನು ಇನ್ಸ್ಟಾಲ್ ಮಾಡಿ ಅವರಿಗೆ ನಾವು ಟ್ರೈನ್ ಮಾಡಿ ಬಂದಿರ್ತೇವೆ. ಸೊ ಈ ಮುಂದೆ ಕೂಡ ನಾವು ಎವ್ರಿ ಮಂತ್ ಒಂದು 10ರಿಂದ 15 ಗೌರ್ಮೆಂಟ್ ಸ್ಕೂಲ್ಸನ್ನು ಕೊಲಾಬ್ರೇಟ್ ಮಾಡಿ ಇದನ್ನು ಇಂಪ್ಲಿಮೆಂಟ್ ಮಾಡಿ ಮುಂದೆ ಹೋಗ್ಲಿಕ್ಕೆ ಇರ್ತೇವೆ. ಸೊ ಈ ಪ್ರೆಸ್ ಮೀಟಲ್ಲಿ ನನ್ನ ಸಹೋದ್ಯೋಗಿ ಸಜನಾ ಭಾಸ್ಕರ್ ಅವರು ನಮ್ಮೊಂದಿಗಿದ್ದಾರೆ ಮತ್ತು ಕೋಡ್ ಕ್ರಾಫ್ಟ್ ಟೆಕ್ನಾಲಜೀಸಿನ ಆಪರೇಷನ್ಸ್ ಲೀಡ್ ಆದ ಜೋಬಿನ್ ಜೋಸೆಫ್ ಅವರು ಕೂಡ ನಮ್ಮ ಜೊತೆ ಇದ್ದಾರೆ. ಈಗ ಜೋಬಿನ್ ಜೋಸೆಫ್ ಅವರು ಅವರ ಅನಿಸಿಕೆ ಅಂತ ಹೇಳಿ.
ನಮ್ಮ ಕೋಡ್ಕ್ರಾಫ್ಟ್ ಸಂಸ್ಥೆ 2011ರಲ್ಲಿ ಪ್ರಾರಂಭಿಸಿದ್ದು. ದೀಕ್ಷಿತ್ ರೈ ಮತ್ತು ಪ್ರವೀಣ್ ಕ್ಯಾಸ್ಟೆಲಿನೋ ಎನ್ನುವ ಮಂಗಳೂರಿನವರು. ಮಂಗಳೂರಿನಲ್ಲಿ ಸ್ಟಾರ್ಟ್ ಮಾಡಿ ನಾವು ಮೇಯ್ನಾಗಿ US ಮತ್ತು ಯುರೋಪ್ ಕಂಟ್ರಿಗಳಲ್ಲಿ ಸಾಫ್ಟ್ವೇರ್ ಸರ್ವಿಸಸ್ಗಳನ್ನು ಮಾಡ್ತಾ ಬಂದಿರ್ತೇವೆ. ನಾವು ಕಳೆದ ಒಂದು 5 ವರ್ಷಗಳಿಂದ ನಮ್ಮ CSR ಅಂಡರಲ್ಲಿ ಸಾಮಾಜಿಕ ಚಟುವಟಿಕೆಗಳನ್ನು ಅಳವಡಿಸಿಕೊಂಡು ಈ ವರ್ಷದಲ್ಲಿ ನಾವು ಚೆರಿಲರ್ನೊಟ್ಟಿಗೆ ಸೇರಿಕೊಂಡು ಸಮಾಜದಲ್ಲಿ ಅತ್ಯಂತ ಹಿಂದುಳಿದ ಮಕ್ಕಳಿರುವ ಶಾಲೆಗಳನ್ನು ಸೆಲೆಕ್ಟ್ ಮಾಡಿ ಅವರಿಗೆ ಒಂದು ಈಕ್ವಲ್ ಎಜುಕೇಷನ್ ಆಪರ್ಚುನಿಟಿಯನ್ನು ಕೊಡಲಿಕ್ಕೆ ಒಂದು ಬೆಸ್ಟ್ ಪ್ಲಾಟ್ಫಾರ್ಮನ್ನು ಡೆವಲಪ್ ಮಾಡಿರ್ತಾರೆ. ಅದಕ್ಕೆ ನಮ್ಮ ಕಡೆಯಿಂದ ಆದಷ್ಟು ಸಹಾಯವನ್ನು ನಾವು ಮಾಡ್ತಾ ಇರ್ತೇವೆ.
ದಕ್ಷಿಣ ಕನ್ನಡದ ಪ್ರಾಥಮಿಕ ಶಿಕ್ಷಣ ಇಲಾಖೆಯೊಟ್ಟಿಗೆ ನಮ್ಮ MOU ಪ್ರಕಾರ ದಕ್ಷಿಣ ಕನ್ನಡದಲ್ಲಿ ಹತ್ರ ಹತ್ರ 1800 ಸರ್ಕಾರಿ ಶಾಲೆಗಳಿದೆ ಮತ್ತು ಇದರಲ್ಲಿ 3,72,000 ವಿದ್ಯಾರ್ಥಿಗಳಿದ್ದಾರೆ. ಆದರೆ ನಮ್ಮ ಈ 1 ಲಕ್ಷದ ಗುರಿ ಏನಿದೆ ಇದು ಖಾಲಿ ದಕ್ಷಿಣ ಕನ್ನಡ ಮಾತ್ರ ಅಲ್ಲ, ಈವನ್ ಕಲ್ಯಾಣ ಕರ್ನಾಟಕದ ಭಾಗದಲ್ಲಿ ಬೀದರ್ ಇರ್ಬೋದು ಅಥವಾ ಕಲಬುರಗಿ ಇರ್ಬೋದು, ಆಲ್ರೆಡಿ 2 ಶಾಲೆಗಳನ್ನು ನಾವು ಕಳೆದ ಶೈಕ್ಷಣಿಕ ವರ್ಷದಲ್ಲಿ ಆಲ್ರೆಡಿ ಅಡಾಪ್ಟ್ ಮಾಡಿರ್ತೇವೆ. ಬಟ್ ಈ ಶೈಕ್ಷಣಿಕ ವರ್ಷದಲ್ಲಿ ದಕ್ಷಿಣ ಕನ್ನಡ ಮತ್ತು ಉಡುಪಿ ಸೇರಿದಂತೆ ಕಲ್ಯಾಣ ಕರ್ನಾಟಕದ ಕೆಲವು ಜಿಲ್ಲೆಗಳನ್ನು ಕೂಡ ನಾವು ಆಯ್ದು ಹತ್ರ ಹತ್ರ ಒಂದು 150ರಿಂದ 160 ಗೌರ್ಮೆಂಟ್ ಸ್ಕೂಲ್ಸನ್ನು ಅಡಾಪ್ಟ್ ಮಾಡಿ ಇದರಲ್ಲಿರುವಂತಹ 1 ಲಕ್ಷ ವಿದ್ಯಾರ್ಥಿಗಳಿಗೆ ನಾವು ನಮ್ಮ ಇ ಲರ್ನಿಂಗ್ ಪ್ಲಾಟ್ಫಾರ್ಮನ್ನು ಒದಗಿಸ್ತಾ ಇದ್ದೇವೆ. ಇನ್ನೊಂದು ಮುಖ್ಯವಾದ ಅಂಶ ಏನು ಅಂತ ಹೇಳಿದರೆ, ದಕ್ಷಿಣ ಕನ್ನಡದಲ್ಲಿ ಇದ್ದುಕೊಂಡು ನಾವು ಈ ಇ ಲರ್ನಿಂಗ್ ಆ್ಯಪ್ ಪ್ರಾರಂಭಿಸಿದ್ರು ಕೂಡ ನಮ್ಮ ನಾರ್ತ್ ಈಸ್ಟ್ ಏನು ಸೆವೆನ್ ಸಿಸ್ಟರ್ಸ್ ಸ್ಟೇಟ್ ಇದೆ, ಇಲ್ಲಿನ ಅಸ್ಸಾಂ ಮತ್ತು ಮೇಘಾಲಯದ ಶಾಲೆಗಳಲ್ಲಿಯೂ ಕೂಡ ನಾವು ಕಳೆದ ಶೈಕ್ಷಣಿಕ ವರ್ಷ ಅಲ್ಲಿಗೆ ಹೋಗಿ ನಮ್ಮ ಇ ಲರ್ನಿಂಗ್ ಆ್ಯಪನ್ನು ನಾವು ಕೊಟ್ಟಿರ್ತೇವೆ. ಸೊ ಹಾಗಿರುವಾಗ ಮುಖ್ಯವಾಗಿ ಕರ್ನಾಟಕವನ್ನು ಉದ್ದೇಶಿಸಿಕೊಂಡು, ಕನ್ನಡ ಮಾಧ್ಯಮದ ಶಾಲೆಗಳನ್ನು ಉದ್ದೇಶಿಸಿಕೊಂಡು ದಕ್ಷಿಣ ಕನ್ನಡ, ಉಡುಪಿ ಮತ್ತು ಕಲ್ಯಾಣ ಕರ್ನಾಟಕದ ಜಿಲ್ಲೆಗಳಲ್ಲಿ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಿಕ್ಕಿದ್ದೇವೆ. ಕನ್ನಡ ಮಾಧ್ಯಮ ಶಾಲೆ ಏನು ಅಂತ ಹೇಳಿದರೆ, ಮೆಜಾರಿಟಿಯಾಗಿ ಈ ಏನು ಆರ್ಥಿಕವಾಗಿ ಹಿಂದುಳಿದವರು ಇರ್ತಾರೆ, ಅವರು ಹೆಚ್ಚಾಗಿ ಅವರ ಮಕ್ಕಳನ್ನು ರೀಜನಲ್ ಲ್ಯಾಂಗ್ವೇಜ್ ಸ್ಕೂಲ್ಸಿಗೆ ಹಾಕ್ತಾರೆ. ಅದು ಕರ್ನಾಟಕ ಆದ ಕಾರಣ ಕನ್ನಡ ಮಾಧ್ಯಮ ಶಾಲೆ. ಈಗ ತಮಿಳುನಾಡಲ್ಲಿ ಆದರೆ ತಮಿಳ್ ಮೀಡಿಯಂ ಸ್ಕೂಲ್ಸ್ ಇದೆ, ಕೇರಳದಲ್ಲಿ ಮಲಯಾಳಂ ಮೀಡಿಯಂ ಸ್ಕೂಲ್ಸ್ ಇದೆ. ಸೊ ಈಗ ಪ್ರಾರಂಭಿಕವಾಗಿ ನಾವು ಕರ್ನಾಟಕದವರಾದ ಕಾರಣ ಮೊದಲು ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳ ಪ್ರಾಬ್ಲಮನ್ನು ಸಾಲ್ವ್ ಮಾಡಿ, ನಂತರ ಮುಂದಿನ ದಿನಗಳಲ್ಲಿ ನಾವು ಈವನ್ ತಮಿಳ್ ಇರ್ಬೋದು ಅಥವಾ ಮಲಯಾಳಂ ಇರ್ಬೋದು, ಈ ಭಾಷೆಗಳಲ್ಲಿ ಕೂಡ ನಾವು ಶೈಕ್ಷಣಿಕ ಕಾಂಟೆಂಟನ್ನು ಡೆವಲಪ್ ಮಾಡಲಿಕ್ಕಿದ್ದೇವೆ. ಸೊ ಕನ್ನಡ ಮಾಧ್ಯಮ ಯಾಕೆ ಅಂತ ಹೇಳಿದ್ರೆ ಎರಡು ಉದ್ದೇಶದಿಂದ. ಒಂದು, ಅತ್ಯಂತ ಬಡವರು ಅವರ ಮಕ್ಕಳನ್ನು ಕಳಿಸುವುದು ಗೌರ್ಮೆಂಟ್ ಸ್ಕೂಲ್ಸಿಗೆ, and majority of the government ಸ್ಕೂಲ್ಸಲ್ಲಿ ಕನ್ನಡ ಮಾಧ್ಯಮ ಪಠ್ಯಕ್ರಮ ಅಳವಡಿಕೆ ಆಗಿರ್ತದೆ. ಎರಡನೇದು, ಇಂಗ್ಲಿಷ್ ಮತ್ತು ಹಿಂದಿ ಅಥವಾ ಕಾಂಪಿಟೇಟಿವ್ ಎಕ್ಸಾಮ್ಸಿಗೆ ಸಾಕಷ್ಟು ನೂರಾರು ಆ್ಯಪ್ಗಳು ಆಲ್ರೆಡಿ ಇದೆ ಪ್ಲೇಸ್ಟೋರಲ್ಲಿ. ಬಟ್ ಕಲಿನಲ್ಲಿ ಸಿಲೆಬಸ್ನ ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳಿಗೆ ನೀವು ಹುಡುಕಿದರೆ ಯಾವುದೇ ಆ್ಯಪ್ಗಳಿಲ್ಲ. ಸರ್ಕಾರ ಡೆವಲಪ್ ಮಾಡಿದ ದೀಕ್ಷಣ ಅನ್ನುವಂತಹ ಒಂದು ಆ್ಯಪ್ ಬಿಟ್ಟರೆ, ಅದರಲ್ಲಿ ಅವರು ಟೆಕ್ಸ್ಟ್ ಬುಕ್ ಮತ್ತು ಒಂದು ಕೆಲವು ಬೇಸಿಕ್ ವಿಡಿಯೋಸ್ ಅನ್ನು ಪ್ರೊವೈಡ್ ಮಾಡಿದ್ದಾರೆ. ಅದು ಬಿಟ್ಟರೆ ಯಾವುದೇ ಒಂದು ಫುಲ್ ಫ್ಲೆಜ್ಡ್ ಆಗಿರುವಂತಹ ಕನ್ನಡ ಮಾಧ್ಯಮದ ಆ್ಯಪ್ಗಳಿಲ್ಲ. ಆದ ಕಾರಣ ನಾವು ಕನ್ನಡ ಮಾಧ್ಯಮಕ್ಕೆ ಮೊದಲ ಪ್ರಾಶಸ್ತ್ಯವನ್ನು ಕೊಟ್ಟು ಕನ್ನಡದಲ್ಲಿ ಲಾಂಚ್ ಮಾಡಿರುವಂಥದ್ದು.